ನಮಸ್ಕಾರ, welcome to V3 Vastu and Astrology. ನಾವು ಇವತ್ತಿನ ಮಾತಾಡೋ ಟಾಪಿಕ್ ಏನಂದರೆ, ಈ ಶನಿ ಮಹಾತ್ಮ ಸಂಚಾರ 2025ರಿಂದ 2027 ವರ್ಷ ಎಂಡಿಂಗ್ವರೆಗೆ ಯಾವ ಥರ ಇರುತ್ತವೆ ಅಂತ. ಈ ಶನಿ ಸಂಚಾರ ಅಂದರೆ ಎಲ್ರಿಗೂ ಒಂದು ಭಯ, ಏನಾಗ್ಬಿಡುತ್ತೋ, ಅಯ್ಯೋ ಶನಿ ಮಹಾತ್ಮ ಸಾಡೆ ಸಾತಿ ಬಂದ್ಬಿಟ್ಟಿದೆಯಾ, ಅರ್ಧಾಷ್ಟಮ ಶನಿ ಬಂದ್ಬಿಟ್ಟಿದೆಯಾ, ಅಷ್ಟಮ ಶನಿ ಬಂದ್ಬಿಟ್ಟಿದೆಯಾ, ಆ ಶನಿ ಬಂದ್ಬಿಟ್ಟಿದೆಯಾ, ಈ ಶನಿ ಅಂತ ಎಲ್ರಿಗೂ ಒಂದು ಲೈಫಲ್ಲಿ ಒಂದು ಭಯ ಇರುತ್ತವೆ. ಆದರೆ ಶನಿ ಮಹಾತ್ಮ ಅಂದ್ರೆ ಭಯ ಮಾತ್ರ ಮನಸ್ಸಲ್ಲಿ ಇಟ್ಕೋಬಾರ್ದು. ಶುಭ ವಿಷಯಗಳು, ತುಂಬ ವಿಷಯಗಳು ಅವರು ಒಳ್ಳೇದು ಮಾಡಿಬಿಟ್ಟು ಹೋಗ್ತಾರೆ. ಸೊ ಅದು ನಾವು ಮರ್ತು ಬಿಡ್ತೀವಿ. ತುಂಬ ಜನಕ್ಕೆ ಮದುವೆ ಆಗಿಲ್ಲ ಅಂದ್ರೆ ಈ ಶನಿ ಮಹಾತ್ಮ ಸಂಚಾರನೇ ಮದುವೆ ಮಾಡಿಸೋದು, ಇದು ಒಳ್ಳೆ ವಿಷಯ. ಯಾಕೆ ಶನಿ ಮಹಾತ್ಮ ಸಂಚಾರ ತುಂಬ ಜನಕ್ಕೆ, ತುಂಬ ರಾಶಿನವ್ರಿಗೆ ಇಂಪಾರ್ಟೆಂಟ್ ಆಗಿರ್ತವೆ. ಆ ಇಂಪಾರ್ಟೆಂಟ್ ಮ್ಯಾಟ್ರೆ ನಾವು ಮರ್ತ್ಬಿಟ್ಟು ಶನಿ ಮಹಾತ್ಮ ಬಂದರೆ ಅದಾಗುತ್ತೆ ಇದಾಗುತ್ತೆ ನಾವು ಭಯ ಬಿದ್ಕೊಂಡು ಕೂತ್ಕೊಂಡಿರ್ತೀವಲ್ವಾ? ಆ ವಿಷಯಕ್ಕಾಗಿ ನಾವು ಇವಾಗ ಒಂದೊಂದು ರಾಶಿಗೆ ಏನಾಗ್ತವೆ, ಏನೇನು ಫಲ ಇರುತ್ತವಂತ ವಿಡಿಯೋಗಳು ಮಾಡ್ಕೊಂಡ್ ಬರ್ತಾ ಇದೀವಿ. ಅದರಲ್ಲಿ ಫಸ್ಟ್ ಇವಾಗ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಮಾಡೋಣ. ಶನಿ ಮಹಾತ್ಮ ಸಂಚಾರ ಅಂದರೆ ಏನು, ಎಷ್ಟು ಕಾಲ ಇರುತ್ತವೆ, ಇದಕ್ಕೆ ಏನೇನು ವಿಷಯದಕ್ಕೆ ಎಂತೆಂಥ ಶನಿ ನಡೀತಿದೆ ಅಂತ ಒಂದು ಇಂಟ್ರೊಡಕ್ಷನ್. ಅದರಲ್ಲಿ ಇವಾಗ ನೋಡಿ, ಹೋದ ವಾರ ಮಾರ್ಚ್ 29ನೇ ತಾರೀಕಿಗೆ ಶನಿ ಮಹಾತ್ಮ ಕುಂಭರಾಶಿನಿಂದ ಮೀನರಾಶಿಗೆ ಸಂಚಾರ ಮಾಡಿದ್ದಾರೆ. ಅದೇ ನಮ್ಮ ಉಗಾದಿ ದಿವಸ, ಜಸ್ಟ್ ಒಂದು ದಿವಸ ಸ್ವಲ್ಪ ಗಂಟೆಗೆ ಮುಂಚೆ ಅದು ಸಂಚಾರ ಆಗಿದೆಯೇ. ಇದು ಹಳೆ ಮುಂಚಿನ ವಿಡಿಯೋದಲ್ಲಿ ನಾವು ಇದ್ರ ಬಗ್ಗೆ ಡೀಟೇಲ್ ನಾವು ಡಿಸ್ಕಸ್ ಮಾಡಿದ್ದೀವಿ, ಆರು ಗ್ರಹ ಕೂಟ ಏನು ಮಾಡ್ತದಂತ. ಅದು ಕಂಟಿನ್ಯೂಷನ್ ಆಗಿ ಇವಾಗ ನಾವು ಈ ಶನಿ ಮಹಾತ್ಮ ಸಂಚಾರ ಅಂದರೆ ಏನೇನು ಏನೇನು ಫಲ ಇರ್ತವೆ, ಯಾವ ಯಾವ ರಾಶಿಗೆ ಎಷ್ಟೆಷ್ಟು ಫಲ ಇರ್ಬೋದು ಅಂತ ಜಸ್ಟ್ ಓನ್ಲಿ ಇಂಟ್ರೊಡಕ್ಷನ್. ಹೀಗೆ 29ನೇ ತಾರೀಕಿಗೆ ಶನಿ ಮಹಾತ್ಮ ಮೀನರಾಶಿಗೆ ಹೋಗಿದ್ದಾರೆ. ಈ ಮೀನರಾಶಿಗೆ ಹೋಗಿದ್ರೆ ಏನಾಯ್ತು, ಅಲ್ಲಿಂದಾನೇ ಶುರುವಾಗುತ್ತವೆ ಸಾಡೆ ಸಾತಿ ಅಂತ ನೀವು ಭಯ ಬಿದ್ಕೊಂಡು ಇರಬಾರ್ದು. ಮೀನರಾಶಿನವ್ರಿಗೆ ಮಾತ್ರ ಸಾಡೆ ಸಾತಿ ಇದು ಶನಿ ಮಹಾತ್ಮ ಸಂಚಾರ ತೊಂದರೆ ಕೊಡ್ತಾ ಅನ್ಕೋಬಾರ್ದು. ಶನಿ ಮಹಾತ್ಮ ಮೀನರಾಶಿನವ್ರಿಗೆ ಹಿಂದಿನ ರಾಶಿ, ನೆಕ್ಸ್ಟ್ ಅದು ಮುಂದೆ ಬರೋ ರಾಶಿ, ಈ ಎರಡು ರಾಶಿಗಳಿಗೂ ಎಫೆಕ್ಟ್ ಇರುತ್ತವೆ. ಈಗ ನೋಡಿ, ಇಷ್ಟು ದಿವಸ ಇವರು ಯಾವುದು ನಮ್ದು ಕುಂಭರಾಶಿಗೆ ತುಂಬಾ ತೊಂದರೆ ಜನ್ಮ ಶನಿಯಾಗಿ ಇದ್ದಿತ್ತು. ಆ ಜನ್ಮ ಶನಿ ಏನೇನು ತೊಂದರೆ ಮಾಡಿದೆ ಅಂತ ಎಲ್ರಿಗೂ ಗೊತ್ತಿರೋ ವಿಷಯ. ಹೆಲ್ತ್ ವಿಷಯದಾಗಲಿ ಬೇರೆ ಎಲ್ಲ ವಿಷಯದಲ್ಲಿಯೂ ಕುಂಭರಾಶಿನವರು ಅನುಭವಿಸಿರೋದು ಹೇಳ್ಕೊಳಕ್ಕಾಗಲ್ಲ. ಕಣ್ಣಲ್ಲಿ ನೀರು ಬಿಟ್ಟು ಅತ್ತಿರೋ ಸಿಚುವೇಶನ್ ಆಗಿದೆ.
ಅವ್ರಿಗೆ ಇರೋ ಎಲ್ಲ ಕೇಪಬಿಲಿಟಿ, ಹೆಲ್ತ್ ಇಶ್ಯೂ ಆಗಲಿ, ಅವ್ರ ಮೆಂಟಲ್ ಇಶ್ಯೂ ಆಗಲಿ, ಎಲ್ಲ ವಿಷಯದಲ್ಲಿಯೂ ಇವಾಗ ಫೇಸ್ ಮಾಡಿರೋದು ಅಂದರೆ 100 ಜನದಲ್ಲಿ 80ರಿಂದ 90 ಜನ ಪ್ರಾಬ್ಲಮ್ ಫೇಸ್ ಮಾಡಿರ್ತಾರೆ. ಆ 10 ಜನಕ್ಕೆ ಏನೂ ಆಗಿಲ್ವಾ ಸರ್ ಹೇಳಿದ್ರೆ, ಅವ್ರ ದಶಾಭುಕ್ತಿ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೋದು, ಅವ್ರಿಗಿರೋ ಜಾತಕದಿರೋ ಪ್ಲಾನೆಟ್ ಚೆನ್ನಾಗಿದ್ದಿರ್ಬೋದು. ಸೊ ಇಂಥ ವಿಷಯಕ್ಕೆ ಆ 10%, ಒಂದು 10 ಜನ ಮಾತ್ರ ಈ ಥರ ಒಳ್ಳೆ ವಿಷಯ ನಡೀತಿರ್ತವೆ. ಅದಕ್ಕಾಗಿ ನಾವು ಸ್ವಲ್ಪ ಪ್ರಾಬ್ಲಮ್ ಎಫೆಕ್ಟ್ ಇರುತ್ತವೆ, ಆ ಪ್ರಾಬ್ಲಮ್ ಪಾಸಿಟಿವ್ ಎಫೆಕ್ಟಿವ್ ಆಗಿ ಇದ್ದಿರ್ತವೆ. ಅದು ಏನಂದ್ರೆ ಅವ್ರವ್ರ ಜಾತಕದಲ್ಲಿ ಇರೋ ಪ್ಲಾನೆಟ್ ಪೊಸಿಷನ್ ಯಾವ ಥರ ಇದೆಯೋ ಅದು ತಕ್ಕನವಾಗಿ ಈ ಒಳ್ಳೆ ವಿಷಯ ನಡೀತಿರ್ತವೆ. ಈಗ ಮ್ಯಾಟ್ರಿಗೆ ಬರ್ತೀವಿ. ಕುಂಭರಾಶಿಯಲ್ಲಿದ್ದ 2.5 ವರ್ಷ ಶನಿ ಮಹಾತ್ಮ ಅಲ್ಲಿತ್ತು, ಮೀನರಾಶಿಗೆ ಇವಾಗ ಬರ್ತಾ ಇದ್ದಾರೆ. ಸೊ ಕುಂಭರಾಶಿನಲ್ಲಿ ಶನಿ ಮಹಾತ್ಮ ಇರುವಾಗ ಮೀನರಾಶಿಗೆ ನಾವೇನು ಹೇಳ್ತೀವಿ? ವಿರಯ ಶನಿ ಹೇಳ್ತೀವಿ. ಅವರು ಸಾಡೆ ಸಾತಿಲಿ ಇದಾರ ಅಂತ ಅರ್ಥ. ಈ ಸಾಡೆ ಸಾತಿ ಅಂದ್ರೆ ಫಸ್ಟ್ ಏನು ಅನ್ಕೊಂಡ್ರೆ ಅದು ಎಕ್ಸ್ಪ್ಲನೇಷನ್ ಕೊಟ್ಬಿಡ್ತೀನಿ. ಸಾಡೆ ಸಾತಿ ಅಂದ್ರೆ 7.5 ವರ್ಷ. ಇದು 7.5 ವರ್ಷದಲ್ಲಿ ಒಬ್ಬ ಹುಟ್ಟಿರೋ ರಾಶಿಗೆ ಹಿಂದಿನ ರಾಶಿ ಮತ್ತು ಮುಂದಿನ ರಾಶಿ, ಆ ಹುಟ್ಟಿರೋ ರಾಶಿ, ಈ ಮೂರು ರಾಶಿನಲ್ಲಿ ಶನಿ ಮಹಾತ್ಮ ಎಫೆಕ್ಟ್ ಕೊಡೋದೇ ನಾವು ಸಾಡೆ ಸಾತಿನ ಹೇಳ್ತೀವಿ. ಇವಾಗ ಶನಿ ಮಹಾತ್ಮ ಮೀನರಾಶಿಗೆ ಹೋಗಿದ್ದಾರೆ. ಈ ಫಲ ಏನಾಗ್ತಂದ್ರೆ ಕುಂಭರಾಶಿಗೆ ಲಾಸ್ಟ್ ಪಾರ್ಟ್ ಆಫ್ ಸಾಡೆ ಸಾತಿ, ಲಾಸ್ಟ್ ಪಾರ್ಟ್ ಆಫ್ ಲಾಸ್ಟ್ ಸಾಡೆ ಸಾತಿ ಏನಿದೆ ಪಾದ ಶನಿ ಹೇಳ್ತೀವಿ. ಒಂದು ರಾಶಿಗೆ 12ನೇ ಮನೆಯಲ್ಲಿ, ಇವಾಗ ನೋಡಿ ಮೇಷರಾಶಿ ತಗೊಳ್ವಾ, ಮೇಷರಾಶಿಗೆ 12ನೇ ಮನೆ ಮೀನರಾಶಿ. ಇವಾಗ ಮೇಷರಾಶಿಗೆ ಸಾಡೆ ಸಾತಿ ಸ್ಟಾರ್ಟ್ ಆಗಿದೆಯೇ? That means ಮೇಷರಾಶಿಗೆ 12ನೇ ಮನೆಯಲ್ಲಿ ಶನಿ ಮಹಾತ್ಮ ಕೂತಿರುವಾಗ ಏನಾಗ್ತದೆ, ವ್ರಯ ಶನಿ ಹೇಳ್ತೀವಿ. ಅದೇ ಶನಿ 2027 ಆದ್ಮೇಲೆ ಮೇಷರಾಶಿಗೆ ಹೋದ್ರೆ ಮೇಷರಾಶಿಗೆ ಜನ್ಮ ಶನಿ ಹೇಳ್ತೀವಿ. ಆಮೇಲೆ ವೃಷಭ ರಾಶಿಗೆ ವಿರಯ ಶನಿ ಹೇಳ್ತೀವಿ. ಇದೇ ತರ ಮುಂದಿನ ರಾಶಿ, ಹಿಂದಿನ ರಾಶಿ, ಇರೋ ರಾಶಿ, ಈ ಮೂರು ರಾಶಿನ ಶನಿ ಮಹಾತ್ಮ ಪೊಸಿಷನ್ ನೋಡಿಕೊಂಡು ನಾವು ಹೇಳೋದೇ ಈ ಸಾಡೆ ಸಾತಿ ಅಂತ ತಿಳ್ಕೊಬೇಕು. ಇದು ಸಾಡೆ ಸಾತಿ ವಿಷಯ. ಏನ್ ಸರ್ ಸಾಡೆ ಸಾತಿ ಮಾತ್ರನಾ ಇದಾದ್ರೆ? ಹಂಗಿಲ್ಲ. ಈ 2 ವರ್ಷ ಕಾಲ ಶನಿ ಮಹಾತ್ಮ ಎಲ್ಲಿ ಕೂತಿದ್ದಾರೋ ಅದು ತಕ್ಕನವಾಗಿ ಆ ರಾಶಿನಲ್ಲಿ ಒಂದೊಂದು ಹೆಸರು ಕೊಡ್ತಾರೆ. ಈಗ ನೋಡಿ, ಶನಿ ಮಹಾತ್ಮ ಮೇಷದಲ್ಲಿ ಬಂದ್ರೆ ಮೇಷರಾಶಿನವ್ರಿಗೆ ಏನ್ ಕರಿತೀವಿ? ವಿರಯ ಶನಿ. That means ಖರ್ಚುಗಳು ಜಾಸ್ತಿ ಮಾಡೋ ಶನಿ ಅಂತ ಅಂತೀವಿ. ವೃಷಭ ರಾಶಿಗೆ ಏನ್ ಹೇಳ್ತೀವಿ? ಈ ಶನಿ ಪೊಸಿಷನ್ ಏನಂತಾರೆ? ಲಾಭ ಶನಿ. ಅವ್ರು ತುಂಬಾ 12ನೇ ಮನೆ ಇರ್ತಲ್ವಾ, ತುಂಬಾ ಲಾಭಗಳೇ ಎಕ್ಸ್ಪೆಕ್ಟ್ ಮಾಡ್ಕೋಬಹುದು. ಮಿಥುನ ರಾಶಿಗೆ ಏನ್ ಹೇಳ್ತೀವಿ? ಕರ್ಮ ಶನಿ, ಮೂರನೇ ಮನೆಯಲ್ಲಿ ಬರುತ್ತದೆ. ಸೊ ಕರ್ಮ ಶನಿ ಅಂತ ಹೇಳ್ಕೊತೀವಿ. ಸೊ ಅದೇ ಕರ್ಕಾಟಕ ರಾಶಿಗೆ ಏನ್ ಹೇಳ್ತೀವಿ? ಭಾಗ್ಯ ಶನಿ. ಕರ್ಕಾಟಕ ರಾಶಿಗೆ 9ನೇ ರಾಶಿನಲ್ಲಿರೋದು ಭಾಗ್ಯ ಶನಿ. ಸಿಂಹರಾಶಿ ಏನ್ ಹೇಳ್ತೀವಿ? ಅವ್ರಿಗೆ ಅಷ್ಟಮ ಶನಿ. ಅವರು ಸ್ವಲ್ಪ ಹುಷಾರು. ಅಷ್ಟಮ ಶನಿ ಅಂದ್ರೆ ಸ್ವಲ್ಪ ಪಾಯಿಂಟ್ ನೋಟ್ ಮಾಡ್ಕೋಬೇಕು. ಮೂರನೇ ವಿಷಯ ಕನ್ಯಾ ರಾಶಿ. ಕನ್ಯಾ ರಾಶಿ ಏನಿದೆ? ಗಂಡಕ ಶನಿ. ಗಂಡಕ ಶನಿ ಕತ್ತಿಗೆ ಬರೋ ಥರ ಅರ್ಥ. ಸೊ ಡೈರೆಕ್ಟ್ ಆಗಿ ಶನಿ ಮಹಾತ್ಮ ಮೀನ ರಾಶಿಲಿಂದ ಕನ್ಯಾ ರಾಶಿನ ಡೈರೆಕ್ಟ್ ಆಗಿ ದೃಷ್ಟಿ ಇಡ್ತವೆ. ಆ ದೃಷ್ಟಿ ಇದ್ರೆ ಇನ್ನು ತೊಂದರೆ ಇರೋದಕ್ಕಂತ, ದೃಷ್ಟಿ ಇರೋದು ತುಂಬಾ ತೊಂದರೆ. ಅದು ಕನ್ಯಾ ರಾಶಿಗೆ ಅದು ಏನಂತ ಒಂದೊಂದು ರಾಶಿ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡುವ. ತುಲಾ ರಾಶಿಗೆ ಏನಂತೀವಿ? ರೋಗ ಶನಿ. ಇಂಥ ಏನೋ ಹುಷಾರಿಲ್ಲ ಅಂತ ತೊಂದರೆ ಕ್ರಿಯೇಟ್ ಮಾಡ್ಬೋದು, ಇಲ್ಲ ಶತ್ರು ವಿಷಯ ಅಂತ ವಿಷಯ ಡೀಟೇಲ್ ಆಗಿ ನೆಕ್ಸ್ಟ್ ಒನ್ ಬೈ ಒನ್ ಆ ರಾಶಿಗೆ ಡಿಸ್ಕಸ್ ಮಾಡುವ. ನೆಕ್ಸ್ಟ್ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಐದನೇ ಮನೆಯಲ್ಲಿ ಹೋಗ್ತದೆ, ಅದಕ್ಕೆ ಪಂಚಮ ಶನಿ. ಧನು ರಾಶಿಗೆ ನಾಲ್ಕನೇ ರಾಶಿನಲ್ಲಿ ಹೋಗೋದು ಅರ್ಧ ಅಷ್ಟಮ ಶನಿ. ಅಷ್ಟಮ ಅಂದರೆ 8, ಅದ್ರಲ್ಲಿ ಅರ್ಧ, ನಾಲ್ಕನೇ ಮನೆ ಅಂದರೆ ಅರ್ಧ ಅಷ್ಟಮ ಶನಿ. ಮಕರ ರಾಶಿಗೆ ಏನಾಗ್ತದೆ? ಮೂರನೇ ರಾಶಿನಲ್ಲಿ ಹೋಗೋದು ಸ್ವಲ್ಪ ಸಗಾಯ ಶನಿ. ಸಗಾಯವಾಗಿ ಮೂರನೇ ಪ್ಲೇಸ್ ಯಾವತ್ತು ಶನಿ ಮತ್ತು ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ ಸಗಾಯ ಶನಿ ಹೇಳ್ತೀವಿ. ಸಮ್ಟೈಮ್ಸ್ ಸಹೋದರ ಶನಿನೂ ಹೇಳ್ತಾರೆ. ಯಾಕಂದ್ರೆ ಅಣ್ಣ ತಮ್ಮರ ವಿಷಯದಲ್ಲಿ ಸ್ವಲ್ಪ ಅದು ಡಿಸ್ಕಸ್ ಮಾಡುವ. ಸೊ ಇದು ಅಲ್ಲಿದ್ರು ಸ್ವಲ್ಪ ತೊಂದರೆನೆ. ಕುಂಭರಾಶಿಗೆ ಏನಿದೆ? ಪಾದ ಶನಿ. That means ಸಾಡೆ ಸಾತಿನಲ್ಲಿ ಲಾಸ್ಟ್ 2.5 ವರ್ಷ ಇಷ್ಟು ದಿವಸ ಏನು ಕಷ್ಟ ಕಷ್ಟ ಕೊಟ್ಟಿದ್ರೋ ಅದಕ್ಕೆಲ್ಲ ಪಾಸಿಟಿವ್ ಆಗಿ ಪಾದ ಶನಿ ಒಳ್ಳೆಯದು. ಹಣಕಾಸು, ಕುಟುಂಬ ವಿಷಯದಲ್ಲಿ, ಎಲ್ಲ ವಿಷಯದಲ್ಲಿ ಒಳ್ಳೆಯದು ಮಾಡಿಬಿಟ್ಟು ಹೋಗುತ್ತವೆ. 5 ವರ್ಷ ಕಷ್ಟ ಬಿಡಿಸ್ಬಿಟ್ಟು 6ನೇ ವರ್ಷ ಅಂದ್ರೆ 7.5 ವರ್ಷ, ಇದು 2.5 ವರ್ಷ ಒಳ್ಳೆ ಫಲನೆ ಕೊಟ್ಬಿಟ್ಟು ಹೋಗುತ್ತೆ. ಸೊ ಅದಕ್ಕೆ ಪಾದ ಶನಿ ಹೇಳ್ತೀವಿ. ಮೀನರಾಶಿ ಆ ರಾಶಿನಲ್ಲೇ ಬಂದಿರುತ್ತೆ ನೋಡಿ ಸರ್, ಅದನ್ನೇ ಜನ್ಮ ಶನಿ. ಜನ್ಮ ಶನಿ ಅಂದ್ರೆ ಗೊತ್ತಿರ್ಬೇಕು, ಸ್ವಲ್ಪ ಹೆಲ್ತ್ ವಿಷಯದಾಗಲಿ ಬೇರೆ ತುಂಬಾ ಎಲ್ಲ ವಿಷಯದಲ್ಲಿನೂ ಇಂಥ ತೊಂದರೆಗಳು ಬರುತ್ತವೆ. ಆದ್ರೆ ಈಗ ಇರೋ ಶನಿ ಮಹಾತ್ಮ ಸಂಚಾರ ಏನಪ್ಪಾ ಅಂದ್ರೆ ಸ್ವಲ್ಪ ವಿಷಯ ತುಂಬಾ ಜನ ಪಾಸಿಟಿವ್ ನಡೀತದೆ. ಯಾಕಂದ್ರೆ ಈ ಶನಿ ಮಹಾತ್ಮ ಒಳ್ಳೆ ಫಲ ಕೊಡ್ತಾರ, ಇಲ್ಲ ಕೆಟ್ಟ ಫಲ ಕೊಡ್ತಾರ, ಇಲ್ಲ ಸುಮ್ಮನೆ ನ್ಯೂಟ್ರಲ್ ಫಲ ಕೊಟ್ಬಿಟ್ಟು ಹೋಗ್ತಾರ ಅಂದ್ರೆ ಅವ್ರವ್ರ ಜಾತಕದಲ್ಲಿ ಬೇರೆ ಪ್ಲಾನೆಟ್ ಕೂತಿದ್ರು ನೋಡಿ ಸರ್, ಆ ಪೊಸಿಷನ್ ತಕ್ಕನವಾಗಿ ಇವ್ರ ಎಫೆಕ್ಟ್ ಇರ್ತವೆ. ಒಂದು ಇವಾಗ ಇರೋ ಕರೆಂಟ್ ಟ್ರಾನ್ಸಿಟ್ ಅಲ್ಲಿ ಬೇರೆ ಪ್ಲಾನೆಟ್, ಯಾಕಂದ್ರೆ ಮೀನರಾಶಿಲಿ ಶನಿ ಮಹಾತ್ಮ ಇರುವಾಗ ಇವ್ರ ಕಂಟ್ರೋಲ್ ಫುಲ್ ಆಗಿ ಮೀನರಾಶಿ ಅಧಿಪತಿ ಗುರು ಕಂಟ್ರೋಲ್ ಕೈಯಲ್ಲಿ ಇರ್ತವೆ. ಗುರು ಇವಾಗ ಏನ್ ಮಾಡ್ತಾ ಇದ್ದಾರೆ? ವೃಷಭ ರಾಶಿಯಲ್ಲಿ ಇದ್ದಾರೆ. ಆ ವೃಷಭ ರಾಶಿಯಿಂದ ಮೇ ತಿಂಗಳಾದ್ಮೇಲೆ ಮಿಥುನ ರಾಶಿಗೆ ಹೋಗ್ತಾರೆ. ಅವಾಗ ಏನ್ ಮಾಡ್ತಾರೆ? ಮೀನ ರಾಶಿಗೆ ಅವರು ಕೇಂದ್ರ ಸ್ಥಾನದಲ್ಲಿ ಹೋಗುವಾಗ ಗುರು ಅವಾಗ ಪವರ್ ಇರ್ತಾರೆ. ಸೊ ಅವಾಗಲೇ ಏನಾಗ್ತದೆ, ಆ ಒಂದು ವರ್ಷ 2025 ಇಂದ 26 ವರೆಗೂ ಗುರು ಕಂಟ್ರೋಲ್ ಇರುವ ಶನಿ ಮಹಾತ್ಮ ಗುರು ತರನೇ ಸ್ವಲ್ಪ ಪಾಸಿಟಿವ್ ವಿಷಯ ಮಾಡಕ್ ಕೊಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ, ಕರ್ಕಾಟಕ ರಾಶಿಗೆ ಹೋಗ್ಬಿಡ್ತಾರೆ. ಕರ್ಕಾಟಕ ರಾಶಿಯಲ್ಲಿರುವಾಗ ಗುರು ಏನ್ ಮಾಡ್ತಾರೆ, ಉಚ್ಚ ಸ್ಥಾನ ತಗೊಳ್ತಾರೆ ಮತ್ತು ತ್ರಿಕೋನದಲ್ಲಿ ಬಂದ್ಬಿಡ್ತಾರೆ. ತ್ರಿಕೋನ ಸ್ಥಾನದಲ್ಲಿ ಬರುವಾಗ ಅಲ್ಲಿರೋನು ಶನಿ ಮಹಾತ್ಮ ಈ ತರ ಪಾಸಿಟಿವ್ ಫಲ ಮಾಡಕ್ ಚೆನ್ನಾಗಿರ್ತವೆ. ಸೊ ಇವಾಗ ಬೇರೆ ರಾಶಿದವ್ರಿಗೆ ಬೇರೆ ಟೈಮಲ್ಲಿ ಕಷ್ಟ ಕೊಡೋದು ಶನಿ ಮಹಾತ್ಮ. ಯಾಕಂದ್ರೆ ಆವತ್ತಿನ ಗುರು ಪೊಸಿಷನ್ ಆಗಲಿ ಒಳ್ಳೆ ಪ್ಲಾನೆಟ್ ಪೊಸಿಷನ್ ಚೇಂಜ್ ಆಗಿರ್ತವೆ. ಆವಾಗ ಗುರು ಸ್ವಲ್ಪ ವೀಕ್ ಆಗಿದ್ರೆ ಇವರು ಸ್ವಲ್ಪ ಆಟ ಆಡ್ತಾರೆ. ಈಗ ಗುರು ಸ್ಟ್ರಾಂಗ್ ಇರುವಾಗ, ಗುರು ಏನು ಒಳ್ಳೆ ಗುರು ಅಂದ್ರೆ ಒಳ್ಳೆ ಪ್ಲಾನೆಟ್, ಆ ಒಳ್ಳೆ ಪ್ಲಾನೆಟ್ ತಕ್ಕನವಾಗಿ ಇವರು ಒಳ್ಳೆ ವಿಷಯ ಮಾಡ್ತಾರೆ. ಸೊ ಆ ಥರ ವಿಷಯ ಮಾಡುವಾಗ ಯಾವ ರಾಶಿಗೆ ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ಎಷ್ಟು ಪರ್ಸೆಂಟೇಜ್ ಒಳ್ಳೆ ಫಲ ಆಗಬಹುದು ಅಂತ. ನಾವು ಒಳ್ಳೆ ಫಲನೂ ಇರ್ತವೆ, ಎಫೆಕ್ಟ್ ಕೆಟ್ಟ ಫಲನೂ ಇರ್ತವೆ. ಅದು ಎಫೆಕ್ಟ್ ಯಾವ ರಾಶಿಗೆ ಎಷ್ಟು ಪರ್ಸೆಂಟೇಜ್ ಇರ್ಬೋದು ಅಂದ್ರೆ, ಮೇಷ ರಾಶಿಗೆ 70% ಸರ್ ಒಳ್ಳೆ ಫಲನೂ ಇರ್ತವೆ, ಇಂಪ್ಯಾಕ್ಟ್ ಸ್ವಲ್ಪ ಮಿಕ್ಸ್ಡ್ ಕೆಟ್ಟ ಫಲನೂ ಇರ್ಬೋದು. ಯಾಕಂದ್ರೆ ಮೇಷರಾಶಿದವ್ರಿಗೆ ಸ್ವಲ್ಪ 70% ಒಳ್ಳೆ ಫಲ ಅನ್ಕೋಬಹುದು, ಯಾಕಂದ್ರೆ ಗುರು ಪೊಸಿಷನ್ ಚೆನ್ನಾಗಿದೆ. ವೃಷಭ ರಾಶಿಗೆ 95%, 11ನೇ ಮನೆಯಲ್ಲಿ ಶನಿ ಮಹಾತ್ಮ ಇರುವಾಗ ಲಾಭ ಶನಿ ಪರ್ಫೆಕ್ಟ್ ಆಗಿ ಹೆಲ್ಪ್ ಮಾಡ್ತದೆ. ಮಿಥುನ ರಾಶಿಗೆ 80%, ಕರ್ಕಾಟಕ ರಾಶಿಗೆ ಏನಪ್ಪ ಅಂದ್ರೆ 90% ಚೆನ್ನಾಗಿರುತ್ತೆ. ಇಷ್ಟು ದಿವಸ ಕರ್ಕಾಟಕ ರಾಶಿ ಮಾಡಿರೋದು ಕಷ್ಟಗಳಂದ್ರೆ ಅದು ಹೇಳ್ಕೊಳಕ್ ಆಗಲ್ಲ ಅಂತ ಕಷ್ಟಗಳು ಮಾಡ್ಬಿಟ್ಟು 90% ಒಳ್ಳೆ ಫಲ ಮಾಡ್ಕೊಟ್ಬಿಡುದು ಅಂತವೆ. ಸಿಂಹರಾಶಿಗೆ 76% ಅಷ್ಟಮ ಶನಿ ಆದ್ರೂ ಸ್ವಲ್ಪ ಪಾಸಿಟಿವ್ ಮಾಡ್ತಾರೆ, ಯಾಕಂದ್ರೆ ಬೇರೆ ಪ್ಲಾನೆಟ್ ಸಪೋರ್ಟ್ ಮಾಡುತ್ತೆ, ಆ ಪ್ಲಾನೆಟ್ ತಕ್ಕನವಾಗಿ ಇದು ಎಫೆಕ್ಟ್ ಚೆನ್ನಾಗಿರ್ತವೆ. ಕನ್ಯಾ ರಾಶಿಗೆ 70% ಅನ್ಕೊ ಮಾರ್ಕ್ ಕೊಡ್ಬೋದು. ತುಲಾ ರಾಶಿಗೆ, ವೃಷಭ ರಾಶಿಗೆ ಎಲ್ಲಿರ್ತಾರೆ, ತುಲಾ ರಾಶಿಗೆ 95% ತುಂಬಾ ಒಳ್ಳೇದಾಗಿ ಬರುತ್ತವೆ, ಏನು ಭಯ ಬೀಳ್ಬೇಕಾಗಿಲ್ಲ. ಬಟ್ ಸ್ವಲ್ಪ ಹಂಗೆ ಕಿರಿಕಿರಿ ಇರ್ತವೆ, ಅದನ್ನ ಡಿಸ್ಟಲ್ ನೆಕ್ಸ್ಟ್ ವಿಡಿಯೋ ಮಾತಾಡುವ. ಬಟ್ ಒಳ್ಳೆ ಫಲ ತುಲಾ ರಾಶಿಗೆ 95%, ವೃಷಭ ರಾಶಿಗೆ 95%. ಸೊ 95% ಮಾರ್ಕ್ ತಗೋಬೇಕಾದ್ರೆ ಒಬ್ಬ ಸ್ಟೂಡೆಂಟ್ ಹೆಂಗಿರ್ತಾನೋ ಆ ತರ ಅನ್ಕೋಬೇಕು. ಆಮೇಲೆ ವೃಶ್ಚಿಕ ರಾಶಿಗೆ ಅವ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಫೇಸ್ ಮಾಡ್ಕೊಂಡಿರ್ತಾರೆ, ಅದಕ್ಕೆ 91% ತುಂಬಾ ಚೆನ್ನಾಗಿರ್ತವೆ. ಧನು ರಾಶಿಗೆ 80% ಒಳ್ಳೆ ಫಲ ನಗುತ್ತವೆ. ಮಕರ ರಾಶಿ ನಡ್ಕೊಂಡು ಒಳ್ಳೆ ಫಲ 92%, ಯಾಕೆ 90% ಯಾವ್ದಾದ್ರು ಒಳ್ಳೇದು ಅನ್ಕೋಬೇಕು. ಕುಂಭರಾಶಿಗೆ 65%, ಯಾಕಂದ್ರೆ ಕಷ್ಟದಲ್ಲಿಂದ ಸ್ವಲ್ಪ ರಿಲೀಫ್ ತರ ಸಿಗ್ತದೆ ಇವಾಗ. ಸೊ 62%, 65% ನಾವು ಒಂದು ಮಾರ್ಕ್ ಮಾಡ್ಕೋಬಹುದು. ಮೀನರಾಶಿಗೆ ಸ್ವಲ್ಪ ಕಷ್ಟದ ಜನ್ಮ ಶನಿ, ಸೊ ಬೇರೆ ಪ್ಲಾನೆಟ್ ಸಪೋರ್ಟ್ ಎಲ್ಲ ನೋಡ್ಕೊಂಡಿದ್ರೆ ಒಂದು 50% ಮಾರ್ಕ್ ಕೊಡ್ಬೋದು. ಸೊ ಇದೇ ನಾವು ಇಂಟ್ರೊಡಕ್ಷನ್. ಈ ಶನಿ ಮಹಾತ್ಮ ಸಂಚಾರ ಪಾಸಿಟಿವ್ ನೆಗೆಟಿವ್ ಅಥವಾ ಏನ್ ಪರ್ಸೆಂಟೇಜ್ ಇಂಪ್ಯಾಕ್ಟ್ ಇರ್ತವೆ, ಒಳ್ಳೇದಾದ್ರೂ ಕೆಟ್ಟದಾದ್ರು ಎಂತ ಪರ್ಸೆಂಟೇಜ್ ಇರುತ್ತಂತ ನಾವು ಯೋಚನೆ ಮಾಡ್ಕೊಳ್ಳೋದೆ.
ಈ ವಿಷಯದಲ್ಲಿ ನಾವು ಒಂದು ಇಂಟ್ರೊಡಕ್ಷನ್ ಆಗಿ ಕೊಡ್ತಾ ಇದ್ದೀನಿ. ಒಬ್ಬೊಬ್ಬ ರಾಶಿಗೆ, ಮೇಷ ರಾಶಿಗೆ ಏನಾಗ್ಬೋದು ಅಂತ ಪರ್ಸೆಂಟೇಜ್ ಹೇಳಿದ್ದೀನಿ. ಸ್ವಲ್ಪ ಡೀಟೇಲ್ ಆಗಿ ಒಂದೊಂದು ರಾಶಿಗೂ ಸೆಪರೇಟ್ ವಿಡಿಯೋಸ್ ಬರುತ್ತೆ ಸರ್. ಫಸ್ಟ್ ಇದು ತಿಳ್ಕೊಂಬಿಡಿ, ಇದು ಸ್ವಲ್ಪ ನಿಮ್ಗೆ ಐಡಿಯಾ ಬರುತ್ತೆ. ಒಬ್ಬೊಬ್ಬ ರಾಶಿಗೆ ಏನೇನು ಫಲ, ಯಾವ ವಿಷಯದಲ್ಲಿ ಹುಷಾರಿರ್ಬೇಕು, ಯಾವ ವಿಷಯದಲ್ಲಿ ನೀವು ಮುಂದೆ ಹೋಗ್ಬೋದು ಅಂತ. ನೀವು ಎಲ್ಲ ವಿಷಯ ಶನಿ ಮಹಾತ್ಮ ಅಂತ ಕೆಟ್ಟದಂತ ತಿಳ್ಕೊಬೇಡಿ. ಯಾವ ವಿಷಯ ಒಳ್ಳೇದು ನಿಮ್ದು ಚೇಂಜ್ ಮಾಡ್ತಾರೋ. ಇವಾಗ ನೋಡಿ, ಶನಿ ಮಹಾತ್ಮ ಸ್ವಲ್ಪ ರಾಶಿ, ಧನು ರಾಶಿ ಆಗಲಿ, ಧನು ರಾಶಿಗೆ ಏನ್ ಮಾಡ್ತಾರೆ? ನಾಲ್ಕನೇ ಮನೆಯಲ್ಲಿ ಹೋಗ್ತಾರೆ. ನಾಲ್ಕನೇ ಮನೆ ಹತ್ರ ಹಳೆ ಕಾರುಗಳನ್ನ ಚೇಂಜ್ ಮಾಡೋ ಸಿಚುವೇಶನ್ ಬರುತ್ತೆ. ಅದೇ ತರ ಮನೆ ಇದ್ರೆ ರೆನೋವೇಟ್ ಮಾಡ್ತಾರೆ. ಸೊ ಇಂಥ ವಿಷಯ ಚೇಂಜ್ ಪಾಸಿಟಿವ್ ಅನ್ಕೋಬಹುದು, ಬಟ್ ನೆಗೆಟಿವ್ ಏನ್ ಅನ್ಕೋಬಹುದು? ಸ್ವಲ್ಪ ಹೆಲ್ತ್ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ತಗೋಬೇಕು, ತಾಯಿ ಹತ್ರ ಸ್ವಲ್ಪ ಹುಷಾರು. ಇಂಥ ವಿಷಯಗಳು ಫಲಗಳು ಡೀಟೇಲ್ ಆಗಿ ಬರೋ ಒನ್ ಬೈ ಒನ್ ವಿಡಿಯೋ ಬರುತ್ತೆ. ಒಬ್ಬೊಬ್ಬರು ರಾಶಿನ ನೋಡಿ ಸರ್, ಅಲ್ಲಿ ಡೀಟೇಲ್ ಅಲ್ಲಿ ಸಿಗ್ತವೆ. ಈ ಇಂಟ್ರೊಡಕ್ಷನ್ ನೋಡ್ಕೊಂಡು ಇದು ಮಾಡಿ. ಈ ಶನಿ ಮಹಾತ್ಮ ಸಂಚಾರ, ಈ ವರ್ಷ ಬರೋ ಸಂಚಾರ ಯಾರು ಭಯ ಬೀಳ್ಬೇಡಿ. ಯಾಕಂದ್ರೆ ಬೇರೆ ಪ್ಲಾನೆಟ್ ಪೊಸಿಷನ್ ಚೆನ್ನಾಗಿರ್ತವೆ. ಸ್ವಲ್ಪ ಟೈಮ್ ಮತ್ತೆ ಕ್ರಿಟಿಕಲ್ ಟೈಮ್ ಇರ್ತವೆ. ಆ ಟೈಮಲ್ಲಿ ಮಾತ್ರನೇ ಒಂದು ಯಾವಾಗ ಗುರು ಮತ್ತೆ ಬೇರೆ ಪ್ಲಾನೆಟ್ಸ್ ರೆಟ್ರೋ ಪೊಸಿಷನ್ ಬರ್ತವೆ, ರಿವರ್ಸ್ ಪೊಸಿಷನ್ ಹೇಳ್ತೀವಿ. ಆ ವಕ್ರಗತಿಯಲ್ಲಿ ಇರುವಾಗಲೇ ಸ್ವಲ್ಪ ತೊಂದರೆಗಳು ಕೊಡ್ತವೆ. ಸ್ವಲ್ಪ ಜನಕ್ಕೆ ಏನಾಗ್ತದೆ, ಸಾಡೆ ಸಾತಿ ಇದ್ರು ಅವರ ಜಾತಕದಲ್ಲಿ ಗುರು ವಕ್ರ ಪೊಸಿಷನ್ ಅಂತ ಹೇಳ್ತೀವಿ, that means retro position ಇದ್ರೆ ಆ ಟೈಮಲ್ಲಿ ಒಳ್ಳೇದಾಗೋದು. ಯಾಕೆ ಸರ್ ನೀವು ಹೇಳ್ಬಿಟ್ರಿ ಇಷ್ಟು ಒಳ್ಳೇದನ್ನ ಕಾಯ್ಬಿಡಿ, ಅದು ವಕ್ರ ಆಗೋ ಟೈಮಲ್ಲಿ ಬರುತ್ತವೆ, ಅದು ನೀವು ಕಾಯ್ಬೇಕು. ಸೊ ಇದೇ ಜನರಲ್ ಇಂಟ್ರೊಡಕ್ಷನ್ ಆಫ್ ಶನಿ ಸಂಚಾರ. ನಮಸ್ಕಾರ. ಫರ್ದರ್ ವಿಡಿಯೋಸ್ ನೋಡಿ. All the best, sir.